ಎಂಬಿಕೆ ಕಾರ್ಯಕರ್ತರ ಬೇಡಿಕೆ ಸಲುವಾಗಿ ಹೋರಾಟ ಮಾಡಲು ನಿರ್ಧರಿಸುವುದಾಗಿ ಮಹಾ ಒಕ್ಕೂಟದ ರಾಜ್ಯ ಘಟಕದ ಅಧ್ಯಕ್ಷೆ ರುದ್ರಮ್ಮ ಪತ್ರಿಕಾ ಹೇಳಿಕೆ. ಎಲ್ಲರಿಗೂ ಸಮಾನ ಗೌರವ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಗ್ರಾಮ ಪಂಚಾಯ್ತಿ ಮಟ್ಟದ ಮುಖ್ಯ ಪುಸ್ತಕ ಬರಹಗಾರರ ಆಗ್ರಹ. ಕುಕನೂರ, ಬೆಳಗಾವಿಯಲ್ಲಿ ನಡೆಯುವ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಎಂಬಿಕೆ ಕಾರ್ಯಕರ್ತರು ಹೋರಾಟ ಮಾಡಲು ನಿರ್ಧರಿಸುವುದಾಗಿ ಮಹಾ ಒಕ್ಕೂಟದ ರಾಜ್ಯ ಘಟಕದ ಅಧ್ಯಕ್ಷೆ ರುದ್ರಮ್ಮ ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇಂದಿನ ದಿನಮಾನಗಳಲ್ಲಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದ್ದು, ರಾಜ್ಯದ ಗ್ರಾಮೀಣ ಮಹಿಳೆಯರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಭಿವೃದ್ಧಿಗೆ ಹಗಲು ಇರುಳು ಶ್ರಮಿಸಿ ದುಡಿಯುತ್ತಿರುವ ಮುಖ್ಯ ಪುಸ್ತಕ ಬರಹಗಾರರು, ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಸಖಿಯರಿಗೆ ನೀಡುತ್ತಿರುವ ಗೌರವಧನ ಅವರ ಜೀವನೋಪಾಯಕ್ಕೆ ಸಾಲುತ್ತಿಲ್ಲ. ಸರ್ಕಾರ ಗೌರವವನ್ನು ಹೆಚ್ಚಿಸುತ್ತೇವೆ ಎಂದು ಕೇವಲ ಆಶ್ವಾಸನೆಗಳನ್ನು ನೀಡುತ್ತಾ ಬಂದಿದೆ, ಇನ್ನುವರೆಗೂ ಜಾರಿಯಾಗಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಕಾರ್ಯಕರ್ತರಿಗೆ ಸಮಾನ ವೇತನ ನೀಡಿ ನಂತರ ಮೌಲ್ಯಮಾಪನದ ಮೂಲಕ ಹೆಚ್ಚು ಎವರಿಸುವವರಿಗೆ ಪ್ರೋತ್ಸಾಹಧನ ನೀಡಿ ಉತ್ತೇಜಿಸಬೇಕು. ಸೇವಾ ಹಿರಿತನದ ಆಧಾರದ ಮೇಲೆ ಶೇಕಡ ಹತ್ತರಷ್ಟು ವೇತನ ಹೆಚ್ಚಳ ಮಾಡಬೇಕು ಎಂದು ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ಹೇಮಾ ದಳವಾಯಿ, ರಾಜ್ಯ ಉಪಾಧ್ಯಕ್ಷರು ಶಾಂತ, ಶರಣಮ್ಮ, ಜಯಶ್ರೀ, ಚಂದ್ರಕಲಾ, ಶಾರದಾ ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ.
ಯೂನಿಯನ್ನಿಂದ ನಾವು ಆ ಹೋರಾಟವನ್ನು ಆಯೋಜನೆ ಮಾಡಿದ್ದೀವಿ. ಆ, ಈಗೇನು ಪಾಲಿಸಿ ಮ್ಯಾಟ್ರಲ್ಲಿ ಒಂದಷ್ಟು ಬೇಡಿಕೆಗಳು ಈಡೇರಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಮೊದಲನೇದಾಗಿ ನಮಗೆ ರೀಸೆಂಟಾಗಿ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಒಂದು ಆದೇಶವನ್ನ ಆ, ಸರ್ಕಾರ ಬಿಡುಗಡೆ ಸ- ಬಿಡುಗಡೆ ಮಾಡಿತ್ತು. ಅದರಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಸಂಘಗಳ ಆಧಾರದ ಮೇಲೆ ನೀವು ಗೌರವಧನ ತಗೊಬೇಕು ಅಂತ ಹೇಳ್ತಿದೆ. ಬಟ್ ಈಗ ಜನಸಂಖ್ಯೆ ಆಧಾರದ ಮೇಲೆ ಗ್ರಾಮ ಪಂಚಾಯತಿಗಳು ವಿಭಾಗಗೊಂಡ್ರೆ, ಮತ್ತೆ ಈ ಫೈನಾನ್ಸ್ಗಳ ಹಾವಳಿಯಿಂದ, ಮತ್ತೆ ಧರ್ಮಸ್ಥಳ ಸಂಘಗಳ ಆ, ಕಾರ್ಯಾಚರಣೆಯಿಂದ, ಮತ್ತೆ ಈ ಗೃಹಲಕ್ಷ್ಮಿ ಯೋಜನೆಯ ಸಂಘಗಳನ್ನ ಮಾಡ್ರಿ ಅಂತ ಹೇಳೋದ್ರಿಂದ ನಾವು ಸಂಘಗಳ ನಮ್ಮ ಸಂಘಗಳು ಏನು ಹೆಚ್ಚಿಗೆ ಆಗ್ಬೇಕು ಅಂತಿದ್ರೆ ಅದು ಕಡಿತ ಆಗ್ ಬರುತ್ತೆ. ಅವಾಗ ನಮ್ ಗೌರವ ಕಡಿತ ಆಗುತ್ತೆ. ಆ ಕಾರಣಕ್ಕೆ ನಮಗೆ ಆ ತರ ಆದೇಶ ವಾಪಸ್ ಇದೆ. ಅದೇನಿದೆ ಅದನ್ನ ನೀವು ವಾಪಸ್ ತಗೊಂಡು ನಮಗೆ ನಾವು ಎಂ ಬಿ ಕೆಗಳ ಸಮಾನರು, ಎಲ್ ಸಿ ಆರ್ ಪಿಗಳ ಸಮಾನರು, ಸಖಿಯರ ಸಮಾನರು, ನಮಗೆ ಸಮಾನ ವೇತನ ಕೊಡ್ರಿ, ಎಲ್ರಿಗೂ ಈಕ್ವಲ್ ಗೌರವಧನ ಕೊಡ್ರಿ ಅಂತೇಳಿ ಬೇಡಿಕೆಯನ್ನ ಇಟ್ಟಿದ್ದೀವಿ. ಅದಕ್ಕೆ ಸರ್ಕಾರದ ಮುಂದೆ ಅದನ್ನ ತರೋದಕ್ಕೋಸ್ಕರ ನಾವು ಒಂದು ಹೋರಾಟ ಮಾಡ್ತಿದೀವಿ. ಜೊತೆಗೆ ಒಂದೊಂದು ಗ್ರಾಮ ಪಂಚಾಯತಿಗೂ ಕೂಡ ಅನುದಾನಗಳನ್ನ ಆರು ಲಕ್ಷ ರೂಪಾಯಿ ಒಂದು ಜಿ ಪಿ ಎಲ್ ಎಫ್ ಗೆ ಅನುದಾನವನ್ನ ಬಿಡುಗಡೆ ಮಾಡ್ರಿ ಅಂತಕ್ಕಂಥ ಒಂದು ಅದ್ಭುತವಾದ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದೀವಿ. ಅದನ್ನ ಈಡೇರ್ಸಿದ್ರೆ ನಮ್ಮ ಹೋರಾಟವನ್ನ ನಾವು ವಾಪಸ್ ತಗಂತೀವಿ ಸರ್.
ಸಿ ಒಗಳು ಬರ್ತಾರೆ. ಇವ್ರದ್ದು ಒತ್ತಡ ಜಾಸ್ತಿ ನಮಗೆ. ಹೆಂಗೆ ಅಂತ ಅಂದ್ರೆ, ನಾನು ಕೆಲಸ ಮಾಡಿಲ್ಲ ಅಂದ್ರೆ ಕೆಲಸ ಬಿಟ್ಟೋಗು, ಕೆಲಸ ಬಿಟ್ಟೋಗು ಅಂತಾರೆ. ಬಟ್ ಬಿಟ್ಟೋಗು ಅನ್ನೋ ರೈಟ್ಸ್ ಅವ್ರಿಗಿಲ್ಲ. ಇಲ್ಲಿ ನಮ್ಮನ್ನು ಆಯ್ಕೆ ಮಾಡಿದ್ದು ಒಂದು ಒಕ್ಕೂಟ. ಈಗ ಹೇಳದ್ನಲ್ಲ ಸರ್ ನಾನು, ಆ ಒಕ್ಕೂಟದಲ್ಲಿ ಹದಿನೈದು ಜನ ಕಮಿಟಿ ಇದೆ. ಆ ಕಮಿಟಿ ನಮ್ಮನ್ನು ಆಯ್ಕೆ ಮಾಡುತ್ತೆ. ನಮಗೆ ಇಂಟರ್ವ್ಯೂ ಇಲ್ಲ, ಎಕ್ಸಾಮ್ ನಡೆಯಲ್ಲ, ಲಂಚ ಇಸ್ಕೊಳಲ್ಲ. ನಾನು ಚೆನ್ನಾಗಿ ಮಾತಾಡ್ತೀನಿ, ಏ ಇವ್ಳು ಚೆನ್ನಾಗಿ ಮಾತಾಡ್ತಾಳೆ ಆಯ್ಕೆ ಮಾಡು, ಅವ್ರು ಚೆನ್ನಾಗಿ ಇಡೀ ಊರೆಲ್ಲ ಗೊತ್ತು ಅವ್ರನ್ನ ಆಯ್ಕೆ ಮಾಡು, ಈ ಥರ ಒಂದು ಮಾದರಿನಲ್ಲಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡ್ಕೊಂಡು ತಗೊಂಡಿದ್ದಾರೆ. ನಮ್ಮ ರೈಟ್ಸು ನಮ್ಮನ್ನು ತೆಗಿಯೋದು, ನಮ್ಮನ್ನು ಹಿಡ್ಕೊಳ್ಳೋದು ರೈಟ್ಸ್ ಇರೋದು ಆ ಒಕ್ಕೂಟಕ್ಕೆ. ಅದೊಂದು ಸುತ್ತೋಲೆನೇ ಇದೆ ನಮ್ಮ ಹತ್ರ. ಅದೆಲ್ಲ ಸುತ್ತೋಲೆಗಳು ಕೂಡ ನಮ್ಮ ಹತ್ರ ಇಲ್ಲಿ ತಗೊಬಂದಿದ್ದೀವಿ. ಅದರಲ್ಲಿ ಏನು ಹೇಳುತ್ತೆ ಅಂದ್ರೆ, ಆ ಸಿಬ್ಬಂದಿನ ನೀವು ಹಿಡ್ಕೊಬೇಕಾ ಹಿಡ್ಕೊಂಬಾರ್ದ ಅನ್ನೋ ಕ- ಇದು ತೀರ್ಮಾನ ತಗೊಳ್ಳೋದು ಒಕ್ಕೂಟ ಅಂತ ಹೇಳಿದೆ. ಅದರ ಆಧಾರ ಹಂಗಿದ್ರು ಕೂಡ ಇಒಗಳು ಒತ್ತಡ ಹಾಕ್ತಾರೆ, ಸಿ ಒಗಳು ಒತ್ತಡ ಹಾಕ್ತಾರೆ, ಮತ್ತೆ ಟಿ ಪಿ ಎಮ್ ಸಿ ಎಸ್ಗಳು ಒತ್ತಡ ಹಾಕ್ತಾರೆ. ಕೆಲಸ ಮಾಡಬೇಕು, ಇವತ್ತಿಷ್ಟು ಜನ ಮುಗಿಸ್ಬಿಡಬೇಕು. ಅಲ್ಲಿ ಆನ್ಲೈನಲ್ಲಿ ತಗೊಳಕ್ಕೆ ಎರಡು ದಿನ ಒಬ್ಬ ವ್ಯಕ್ತಿನ, ಇವ್ರು ಮೂರು ದಿವ್ಸಕ್ಕೆ ಮುಗಿಸ್ರಿ ಅಂತಾರೆ ಅರವತ್ತು ಜನನ. ಆ ಒತ್ತಡಗಳಿಂದ ನಮಗೆ ಸ್ವಲ್ಪ ಕಡಿಮೆ ಮಾಡಿಸ್ರಿ. ಮತ್ತೆ ಬಿಟ್ಟೋಗ್ರಿ ಬಿಟ್ಟೋಗ್ರಿ ಅನ್ನೋ ಒಂಥರ ಅವಮಾನ ಪದಗಳನ್ನು ನಮ್ಮಲ್ಲಿ ಹೇಳ್ತಾರೆ. ಮತ್ತೆ ಆರು ತಿಂಗಳು ಏಳು ತಿಂಗಳು ನಮ್ಮದು ಗೌರವಧನನೆಲ್ಲ ಹೋಲ್ಡಲ್ಲಿ ಇಟ್ಕೊಂಡು, ಅದು ನಮ್ಮ ಸಮ್ ಅಮೌಂಟ್ ಆದಾಗ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆದಾಗ ನನಗೆ ಐದು ಸಾವಿರ ಕೊಡು, ನೀನು ಆರು ಸಾವಿರ ತಗೋ, ಆ ಥರ ಬೇಡ ಇದೆಲ್ಲ ಮಾಡ್ತಾರೆ. ಅದನ್ನೆಲ್ಲ ತಡೆಯೋದಕ್ಕೆ ನಮಗೆ ಒತ್ತಡ ಆಗ್ತಿದೆ, ನೀವು ಅದನ್ನು ತಡೀರಿ ಅಂತ ಹೇಳಿದಾಗ ಅದನ್ನು ಒಪ್ಕೊಂಡಿದ್ದಾರೆ.